ಜೀವಂತವಾಗಿ ಸೋಲೆ ನಮ್ಮನ್ನು ಎದುರು ಓಡೋಗ್ಬೇಕು. ನಾವು ಜನಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಆದರೆ ಇಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಹೋದರ ಡಾಕ್ಟರ್ ಎಸ್.ಸಿ. ಮಹದೇವಪ್ಪನವರು ನನಗೆ ಪ್ರಮುಖವಾದಂಥ ಜವಾಬ್ದಾರಿಯನ್ನು ಕೊಟ್ಟು ಈ ಸಭೆಯಲ್ಲಿ ಮೊದಲೇ ನೀನೇ ಮಾತಾಡು ಅಂತೇಳಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಅವರಿಬ್ಬರಿಗೂ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಬಾಬೂಜಿ.
ನಮ್ಮ ನಾಡಿನ ಖ್ಯಾತ ಮುಖ್ಯಮಂತ್ರಿಗಳು, ಬಡವರ ಪಕ್ಷಪಾತಿಗಳು, ಅಸಮಾನತೆ ಮತ್ತು ತುಳಿತಕ್ಕೆ ಒಳಗಾದಂಥ ಸಮುದಾಯಗಳ ಹಿತಚಿಂತಕರಾದಂಥ ಆ ನಿಟ್ಟಿನಲ್ಲಿ ಅಧಿಕಾರದ ಎಲ್ಲ ಸಂದರ್ಭದಲ್ಲಿ ಸಂವೈಧಾನಿಕ ನಿರ್ಧಾರಗಳ ಮೂಲಕ ಧ್ವನಿ ಇಲ್ಲದ ಜನರಿಗೆ, ಸ್ವಾವಲಂಬೆಯನ್ನೇ ಬದುಕಿಲ್ಲದೆ ಇರತಕ್ಕಂಥ ಸಮುದಾಯಗಳಿಗೆ ಸ್ವಾವಲಂಬನೆಯ ಬದುಕನ್ನು ಕೊಡಲಿಕ್ಕೆ 14 ಆಯವ್ಯಯಗಳ ಜೊತೆಗೆ 2 ಬಾರಿ ಮುಖ್ಯಮಂತ್ರಿಯಾಗಿ ಶೋಷಿತ ಸಮುದಾಯಗಳಿಗೆ ಹಕ್ಕುಗಳನ್ನು, ಸಮಾನ ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ತೀರ್ಮಾನಗಳತ್ತ ಹೆಜ್ಜೆ ಇಡ್ತಾ ಇಡೀ ಬೆಂಗಳೂರು ನಗರದಲ್ಲೇ ಯಾವ ಭಾಗದಲ್ಲೂ ಇರದೇ ಇರತಕ್ಕಂಥ 106 ಕೋಟಿ ರೂಪಾಯಿನ ಈ ಬೃಹತ್ ಐತಿಹಾಸಿಕ ಕಟ್ಟಡದ ಉದ್ಘಾಟನೆ ಮಾಡಿದಂಥ.